ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ನಟಿ ತೇಜಸ್ವಿನಿ ಆಚಾರ್ ತೇಜಸ್ವಿನಿ ಶೇಖರ್ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ರೀಲ್ ಜೋಡಿ ರಿಯಲ್ನಲ್ಲೂ ಒಂದಾಯಿತು. ನಟ ವಿರಾಟ್ ವತ್ಸಲ ಜೊತೆಗೆ ಸಪ್ತಪದಿ ತುಳಿದ ನಟಿ ತೇಜಸ್ವಿನಿ ಆಚಾರ್. ಕಳೆದ ತಿಂಗಳು ನವವಸಂತದ ಪ್ರಾರಂಭದ ಸೂಚನೆ ಕೊಟ್ಟಿದ್ದರು ನಟಿ. ಸದ್ಯ ನಟ ವಿರಾಟ್ ವತ್ಸಲ ಅವರ ಜೊತೆಗೆ ಸಪ್ತಪದಿ ತುಳಿದಿದ್ದಾರೆ. ಶಾಸ್ತ್ರೋಕ್ತವಾಗಿ ವಿವಾಹ ಜರುಗಿದ್ದು, ಮದುವೆ, ಪ್ರೀತಿ ವಿಚಾರದ ಕುರಿತು ಹೆಚ್ಚಿನ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಕನ್ನಡ ಕಿರುತೆರೆಯ ಯಶಸ್ವಿ ನಿರ್ಮಾಪಕಿ ಶ್ರುತಿ ನಾಯ್ಡು ಅವರು ನಿರ್ಮಿಸಿದ ಮಹಾನದಿ ಧಾರಾವಾಹಿ ಮೂಲಕ ಜನಪ್ರಿಯತೆ ಪಡೆದಿದ್ದ ನಟಿ ತೇಜಸ್ವಿನಿ ಇದೀಗ ಬಹುಕಾಲದ ಗೆಳೆಯ ನಟ ವಿರಾಟ್ ಅವರನ್ನು ವರಿಸಿದ್ದಾರೆ. ತೇಜಸ್ವಿನಿ ಮೂಲತಃ ಮೈಸೂರಿನವರು. ಕನ್ನಡ, ತೆಲುಗು, ತಮಿಳು ಭಾಷೆಗಳ ಧಾರಾವಾಹಿಯಲ್ಲಿ ಬಣ್ಣ ಹಚ್ಚಿದ್ದಾರೆ. ಕನ್ನಡದಲ್ಲಿ ಸಂಘರ್ಷ, ರಾಧಿಕಾ, ಮಹಾನದಿ ಸೇರಿದಂತೆ ಹಲವು ಧಾರಾವಾಹಿಗಳಲ್ಲಿ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ನಟ ವಿರಾಟ್ ವತ್ಸಲ ದಾವಣಗೆರೆಯವರು. ನಟನೆ ಜೊತೆಗೆ ಡ್ಯಾನ್ಸ್ ಕೊರಿಯೋಗ್ರಫಿ ಮಾಡುತ್ತಾರೆ. ರಂಗಭೂಮಿ ಹಿನ್ನೆಲೆಯ ಕುಟುಂಬದಿಂದ ಬಂದ ವಿರಾಟ್ ಅವರು ಅಭಿನಯದ ಜೊತೆಗೆ ಬೇರೆ ಬೇರೆ ಕೆಲಸಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರಂತೆ. ಸಂಘರ್ಷ ಧಾರಾವಾಹಿ ಮೂಲಕ ಕಿರುತೆರೆಗೆ ಪಾದಾರ್ಪಣೆ ಮಾಡಿದ ಇವರು ನನ್ನ ದೇವರು, ರಾಧಿಕಾ ಸೇರಿದಂತೆ ಒಂದಿಷ್ಟು ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ದಾರೆ. ತೇಜಸ್ವಿನಿ ಮತ್ತು ವಿರಾಟ್ ಪರಸ್ಪರ ಪರಿಚಯವಾಗಿದ್ದು ಸಂಘರ್ಷ ಧಾರಾವಾಹಿ ಮೂಲಕ. ಇವರಿಬ್ಬರ ನಡುವೆ ಮೊದಲು ಸ್ನೇಹ ಶುರುವಾಗಿತ್ತು. ನಂತರ ಪ್ರೀತಿ ಮೂಡಲು ಹೆಚ್ಚು ಕಾಲ ಬೇಕಿರಲಿಲ್ಲ. ರಾಧಿಕಾ ಧಾರಾವಾಹಿಯಲ್ಲಿ ನಾಯಕ ನಾಯಕಿಯಾಗಿ ಮತ್ತೆ ಜೋಡಿಯಾಗಿ ಬಣ್ಣ ಹಚ್ಚಿದರು. ಈ ಧಾರಾವಾಹಿ ಇಬ್ಬರ ನಡುವಿನ ಪ್ರೀತಿ, ಸ್ನೇಹ ಬಾಂಧವ್ಯವನ್ನು ಮತ್ತಷ್ಟು ಗಟ್ಟಿ ಮಾಡಿತ್ತು. ಸೀರಿಯಲ್ ಜೊತೆ ಜೊತೆಗೆ ರಿಯಲ್ ಬದುಕಿನಲ್ಲೂ ಜೊತೆಯಾದರು. ಸೋಷಿಯಲ್ ಮೀಡಿಯಾದಲ್ಲಿ ಕಪಲ್ ವಿಡಿಯೋಗಳ ಮೂಲಕ ಜನಪ್ರಿಯತೆ ಪಡೆದ ಜೋಡಿಗೆ ಎಲ್ಲರೂ ಕೇಳುತ್ತಿದ್ದ ಪ್ರಶ್ನೆ ಒಂದೇ, ಮದುವೆ ಯಾವಾಗ? ಕೊನೆಗೂ ಪ್ರೀತಿಯ ಹಕ್ಕಿಗಳು ಸತಿಪತಿಯಾಗಿದ್ದಾರೆ. ಪ್ರೀ ವೆಡ್ಡಿಂಗ್ ಫೋಟೋಗಳ ಜೊತೆಗೆ ಯಶಸ್ವಿನಿ ಅವರೇ ಬರೆದುಕೊಂಡಿರುವಂತೆ, ಕಳೆದ 5 ವರ್ಷಗಳಿಂದ ನೀನು ನನಗೆ ಎಲ್ಲವೂ ಆಗಿದ್ದೀಯ. ಪ್ರಾರಂಭದ ದಿನಗಳಲ್ಲಿ ಪರಸ್ಪರ ಒಬ್ಬರನ್ನ ಒಬ್ಬರು ಒಪ್ಪಿಕೊಂಡಿರಲಿಲ್ಲ. ಅರ್ಥ ಸ್ಪಷ್ಟನೆ ಇರಲಿಲ್ಲ.
ಒಂದು ಸಾರಿ ಕ್ಲಾರಿಟಿ ಸಿಕ್ಕಿದ ಮೇಲೆ ನಿರ್ಧಾರ ಮಾಡಿದ್ವಿ, ಒಬ್ಬರಿಗೊಬ್ಬರು ಯಾವತ್ತೂ ಬಿಟ್ಟುಕೊಡಬಾರದು ಅಂತ. ಕೊನೆಯವರೆಗೂ ಒಟ್ಟಿಗೆ ಇರೋದನ್ನು ಆರಿಸಿಕೊಂಡಿದ್ದೀವಿ. ನೀವು ನನಗಾಗಿ, ನಾನು ನಿಮಗಾಗಿ. ಪರಸ್ಪರ ಅಪಾರ ಗೌರವ, ಪ್ರೀತಿ ಶಾಶ್ವತವಾಗಿರುತ್ತೆ. ಜೀವನದ ಸಾಂಗತ್ಯಕ್ಕೆ ಚಿಯರ್ಸ್. ಜೊತೆಗೆ ಮಸ್ತಿ ಮಾಡೋಣ, ಸುಂದರ ನೆನಪುಗಳನ್ನು ಸೃಷ್ಟಿಸೋಣ ಎಂದು ತೇಜಸ್ವಿನಿಯವರು ತಮ್ಮ ಪ್ರಿಯತಮ ವಿರಾಟ್ ಅವರಿಗೆ ಸಾಲುಗಳನ್ನು ಬರೆದಿದ್ದರು. ಇದೇ ಫೆಬ್ರವರಿ 6ರಂದು ತೇಜಸ್ವಿನಿ ವಿರಾಟ್ ವಿವಾಹ ಜರುಗಿದೆ. ವಿರಾಟ್ ಕುಟುಂಬದ ಸಂಪ್ರದಾಯದ ಪ್ರಕಾರ ಹಿರಿಯರ ಸಮ್ಮುಖದಲ್ಲಿ ದಾವಣಗೆರೆಯಲ್ಲಿ ಮದುವೆಯಾಗಿದೆ. ಗೋಲ್ಡನ್ ಬಣ್ಣದ ಉಡುಗೆ ತೊಟ್ಟು ಹೊಸ ಬಾಳಿಗೆ ಕಾಲಿಟ್ಟಿದ್ದಾರೆ ತೇಜಸ್ವಿನಿ ವಿರಾಟ್. ಫೆಬ್ರವರಿ 8ರಂದು ದಾವಣಗೆರೆಯಲ್ಲಿಯೇ ಆರತಾಕ್ಷತೆ ಕಾರ್ಯಕ್ರಮ ಕೂಡ ನಡೆಯಲಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.